ನಮಸ್ತೆ ಸ್ನೇಹಿತರೆ.
ಸುವಿ ಸುವಾಲಿ ಸುವಿ ಸುವಾಲಿ. ಸಾಧ್ವಿಯರು ರಾಘವೇಂದ್ರರ ಪಾಡಿ ಅಂದಿನ ಕಾಲದ ಮಧ್ವಶಾಸ್ತ್ರವ ಮನಕ್ಕೆ ತಂದು ಅಂದದಿ ಟಿಪ್ಪಣಿ ಮಾಡಿದ ದೇವರಾರೋ ಸುವಿ ಸುವಲಾಲಿ ಸುವಿ ಸುವಾಲಿ. ಅಂದು ವಾದಿಸುವ ಜನರನ್ನು ಬಾಯಿ ಮುಚ್ಚಿಸಿದ ಚಂದಿರವದನೆ ಈತ ನಮ್ಮ ಗುರುವು ಸುವಿ ಸುವಾಲಿ ಸುವಿ ಸುವಾಲಿ. ಇವರ ಚರಿತೆಯನ್ನು ತೋರಿದಷ್ಟು ತುತಿಸುವೆ ಕಿವಿಗೊಟ್ಟು ಕೇಳುವುದು ಬುಧ ಜನರು ಸುವಿ ಸುವಾಲಿ. ಪವನಾಂಶರಿವರು ಕವಲಿಲ್ಲ ಖ್ಯಾತರಾಗಿ ಅವನೀಯ ಸುರರಿಂದರ್ಚನೆಗೊಂಗುವರು ಸುವಿ ಸುವಾಲಿ ಸುವಿ ಸುವಾಲಿ. ಅಷ್ಟಾಕ್ಷರ ಮಂತ್ರವನು ತಪದಲ್ಲೇ ನಿತ್ಯವಾಗಿ ನಿಷ್ಠೆಯಿಂದ ಭಜಿಸಲು ಭೂತ ಭಯವು ಸುವಿ ಸುವಾಲಿ. ಕುಷ್ಠರೋಗ ಕ್ಷಯ ಪಾಂಡು ಜ್ವರ ಸನ್ನಿ ಮೊದಲಾದ ಅಷ್ಟುಪದ್ರವಾಕ್ಷಣ ಬಿಟ್ಟು ಓಡುವುದು ಸುವಿ ಸುವಾಲಿ. ಮೃತ್ತಿಕೆ ಮಾಲೆ ಹಂಗಾರ ದಿವ್ಯ ಮಂತ್ರಾಕ್ಷತೆಯು ಹತ್ತಿರವಿರಲು ಕ್ಲೇಶವಲೇಶ ಕಾಣರು ಸುವಿ ಸುವಾಲಿ. ಎತ್ತ ಹೋದರೂ ಜನರಿಗೆ ಜಯಪ್ರದ ತೋರುವುದು ಕತ್ತಲಿಲ್ಲ ಶತಸಿದ್ಧ ಮತ್ತೇನು ಕೇಳಿ ಸುವಿ ಸುವಾಲಿ. ಪಂಡಿತರು ಮೊದಲಾಗಿ ಅಸ್ಥಿ ಉಷ್ಟ್ರ ಕುದುರೆಯ ಹಿಂಡುಗಳು ತೃಷೆಯಿಂದ ಬಳಲುತ್ತೀರೆ ಸುವಿ ಸುವಾಲಿ ಸುವಿ ಸುವಾಲಿ. ದಂಡ ಜಗತಿ ಗುರಿ ತೋಯ ತೆಗಸಿಯವನಿ ಮಂಡಲದೊಳಗೆ ಪೆಸರಾದರಿವರು ಸುವಿ ಸುವಾಲಿ. ಕಟ್ಟಲಿಯ ಬತದೋಳು ಭೂಪದಳಯುಕ್ತ ಬರಲಿಟ್ಟುಕೊಂಡು ಉಣಿಸಿ ಉತ್ತಮ ವರವ ಸುವಿ ಸುವಾಲಿ. ಕೊಟ್ಟು ಕಳಿಸಿದ ಮೇಲೆ ಹಾವು ಕೊಂಚಿಯಾಗಲಿಲ್ಲ, ಗಟ್ಟಿ ಸಂಕಲ್ಪರಿವರು ಮುನಿವರರು. ಸುವಿ ಸುವಾಲಿ, ಸುವಿ ಸುವಾಲಿ. ವಿಪ್ರರೆಲ್ಲರೂ ಏಳಿಸಿ ಕಟ್ಟಿಸಿದ ಸದನವ ತಟ್ಟನೆ ಕೆಡಿಸಿ ಭೂಪ ಮೆಚ್ಚುವಂದದಿ. ಸುವಿ ಸುವಾಲಿ. ನೆಪ್ಪುದರೆಗಾಗಲೆಂದು ಗುರು ಸುಧೀಂದ್ರ ಕುಮಾರ ಸರ್ಪನ ತೋರಿಸಿ ಸುಪ್ರಖ್ಯಾತರಾದರು. ಸುವಿ ಸುವಾಲಿ. ದ್ವಿಜರ ಸ್ತೋಮವು ಬಾಯಿ ಬಿಡುತ್ತೀರೆ ದಯದಿಂದ ನಿಜ ಕಾಷ್ಟ ವಿಳೆಗೆ ನಿಲ್ಲಿಸಿ ಮರವಾ. ಸುವಿ ಸುವಾಲಿ. ಸೃಜಿಸಿ ಪಲ್ಲವ ಫಲಯುಕ್ತವಾಗಿ ತೋರಿಸಿದ ಭಜಿಸಿರಿವರನ್ನು ಮಕ್ಕಳು ಬೇಡುವವರು. ಸುವಿ ಸುವಾಲಿ. ಮುತ್ತಿನ ಮಾಲಿಕೆ ನೃಪಭಕ್ತಿಯಿಂದ ಕೊಡಲಾಗಿ ಸಪ್ತಜಿಹ್ವ ಗುಣಿಸಿದ ಸರ್ವರು ನೋಡಿ. ಸುವಿ ಸುವಾಲಿ, ಸುವಿ ಸುವಾಲಿ. ಮತ್ತೆ ಬೇಡಲು ಪಾವಕನಿಗೆ ಪ್ರಾರ್ಥನೆಯ ಮಾಡಿ ಮತ್ರ್ಯಪಗೆ ಇತ್ತರು ಮೊದಲಂತೆಯೇ ತಂದು. ಸುವಿ ಸುವಾಲಿ. ಹಿಂದೆ ಮಾಡಿದ ದುಷ್ಕರ್ಮ ತೀರ ಬಂದದನು ನೋಡಿ ಬಂದಾಕ್ಷಣದಲ್ಲಿ ಅವನ ವಿಚಾರಿಸಿ. ಸುವಿ ಸುವಾಲಿ. ಇಂದಿರೇಶನ ಕಾರುಣ್ಯ ಬಲದಿಂದ ಜನನೋಡೆ ಸಂದೇಹವಿಲ್ಲದೆ ಸುಲೋಕವನಿತ್ತರು. ಸುವಿ ಸುವಾಲಿ, ಸುವಿ ಸುವಾಲಿ. ತುಂಗಾತೀರ mantralaya ದಲ್ಲಿ ಶ್ರಾವಣ ಬಹುಳ ಮಂಗಳ ಬಿದಿಗೆಯಲ್ಲಿ ನಿವಾಸವಾದರು. ಸುವಿ ಸುವಾಲಿ. ಶೃಂಗಾರ ವೃಂದಾವನ ದ್ವಾದಶ ನಾಮ ಶ್ರೀಮುದ್ರೆಯು ಕಂಗಳು ಸಾಲವು ನೋಡ ಹೊದ್ದ ಶಾಟಿಯ. ಸುವಿ ಸುವಾಲಿ. ಅಂಧಕ ಬದಿರ ಕುಂಟ ನಾನಾ ರೋಗಿಗಳು ಮತ್ತೆ ಕಂದ ವಜ್ರ ಮೊದಲಾದವರಿಗೆ ಕಾಮ್ಯ.
ಸುವಿಸುವಾಲಿ. ತಂದು ಕೊಡುವರು ಬೇಗ ಇತರ ಸಂಶಯವಿಲ್ಲ, ಮಂದಭಾಗ್ಯರಿಗೆ ಇವರ ಸೇವೆ ದೊರೆಯದೆ ಸುವಿಸುವಾಲಿ. ಕೌತುಕವೇನೇ ನಲ್ಲಿ ಮುಂಜಿ ವಿವಾಹ ಮಾಡಿಸುವರು, ಚಾತುರ್ಮಾಸದೊಳಗೆ ಗ್ರಹಗಳ ಸ್ತವಾಗೆ ಸುವಿಸುವಾಲಿ. ದಾತಪಿತ ನಿಲಯವಿದೇನೋ ಎಂದು ತೋರುವುದು ಪ್ರೀತಿಯುಳ್ಳ ಭಕ್ತರಿಗೆ ಹದಮರಿಗಲ್ಲ ಸುವಿಸುವಾಲಿ. ಪಾಡ್ಯ ಪೂರ್ವಾರಾಧನೆ ಉತ್ತರಾಧನೆಗೆ ಒಡ್ಡಿ ಬರುವುದು ಎಂಟು ದಿಕ್ಕುಗಳಿಂದ ಜನವು ಸುವಿಸುವಾಲಿ. ಕಡ್ಡಿ ಹಿಡಿಯದಂಥ ಸಂದಣಿಯೋಳು ಸನ್ಮುಹೂರ್ತದಿ ದೊಡ್ಡ ರಥವೇರಿ ಮಠವ ಸುತ್ತುವರು ಸುವಿಸುವಾಲಿ. ಇಷ್ಟೇ ಎನ್ನಲು ವಶವಲ್ಲ ಮಹಿಮೆಗಳಿನ್ನುಂಟು, ನಷ್ಟ ಮಾಡುವರು ದುರ್ಮತ ದಾರಿದ್ರ್ಯವ ಸುವಿಸುವಾಲಿ ಸುವಿಸುವಾಲಿ. ಸೃಷ್ಟಿಗೋಡೆಯ ಪ್ರಾಣೇಶ ವಿಠ್ಠಲನೆಂದು ಪೇಳುವರು, ಎಷ್ಟು ಪೇಳಿದರೂ ಎನ್ನಿಂದಲಿ ತೀರದು ಸುವಿಸುವಾಲಿ ಸುವಿಸುವಾಲಿ ಸುವಿಸುವಲಾಲಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್,
ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.